ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಾಂಬಾರ್ ಪೌಡ್ರ್ ಮಾಡ್ತಾಯಿದ್ದೀನಿ. ಸಾಂಬಾರ್ ಪೌಡ್ರ್ ಮಾಡೋಕ್ಕೆ ಬೇಕಾಗುವ ಸಾಮಗ್ರಿಗಳು: 3/4 kg Guntur ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 1 kg ಧನಿಯಾ ತೊಗೊಂಡಿದ್ದೀನಿ, 1/4 kg Byadgi ಮೆಣಸಿನ್ಕಾಯಿ, 1/4 kg ಖಾರದ ಮೆಣಸಿನ್ಕಾಯಿ, 100 ಗ್ರಾಮು ಕರ್ಬೇವಿನ ಸೊಪ್ಪು. ಇಷ್ಟನ್ನು ಬಿಸಿಲಲ್ಲಿ ಒಂದಿನ ಚೆನ್ನಾಗಿ ಒಣಗಿಸಿ ರೆಡಿ ಇಟ್ಕೊಂಡಿದ್ದೀನಿ. 50 ಗ್ರಾಮ್ ಸಾಸಿವೆ, 10 ಗ್ರಾಮು ಲವಂಗ, 10 ಗ್ರಾಮ್ ಚಕ್ಕೆ, 50 ಗ್ರಾಮ್ ಮೆಂತ್ಯ, 100 ಗ್ರಾಮ್ ಹುರ್ಗಡ್ಲೆ, 150 ಗ್ರಾಮ್ ಉದ್ದಿನಬೇಳೆ, 150 ಗ್ರಾಮ್ ಹೆಸರುಬೇಳೆ, ಒಂದು 75 ಗ್ರಾಮ್ ಅರಿಶಿನ ಕೊಂಬು, 1/4 kg ಜೀರಿಗೆ, 1/4 kg ಕಡಲೆಬೇಳೆ, 150 ಗ್ರಾಮ್ ಅಕ್ಕಿ, 100 ಗ್ರಾಮ್ ಮೆಣಸು. ಇವಾಗ ಒಂದೊಂದಾಗಿ ಎಲ್ಲ ಹುರ್ಕೊತೀನಿ. ಬಾಣಲಿ ಬಿಸಿಗಿಟ್ಟಿದ್ದೀನಿ. ಇವಾಗ ಧನಿಯಾ ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಉರಿ ಇಟ್ಕೊಂಡು ದುಂಡಿಗೆ ಚೆನ್ನಾಗಿ ಸ್ವಲ್ಪ ಧನ್ಯನ ಹುರ್ಕೊಬೇಕು. ಈಗ ಧನಿಯಾ ಮೀಡಿಯಮ್ ಉರಿಲಿ ಹುರ್ಕೊಂಡಿದ್ದೀನಿ. ಹಿಂಗೆ ಕೈಯಲ್ಲಿ ಧನಿಯಾ ಮುಟ್ಟಿದ್ರೆ ಈ ಥರ ಬೆಚ್ಚಗಿದ್ರೆ ಸಾಕು, ತುಂಬ ಏನು ಉರಿಯೋಕ್ಕೆ ಹೋಗ್ಬಾರ್ದು. ಇವಾಗ ಇದು ಹುರಿದಾಗಿದೆ. ಇದೇ ರೀತಿ ಮಿಕ್ಕಿರೋ ಧನ್ಯನ ಹುರ್ಕೊತೀನಿ. ಇದನ್ನು ಒಂದು ಕ್ಯಾನ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಎಲ್ಲ ಧನ್ಯನೂ ಇದೇ ರೀತಿ ಹುರ್ಕೊಂಡಿದ್ದೀನಿ ಮೀಡಿಯಮ್ ಉರಿಲಿ. ಈಗ ಧನಿಯಾ ಹುರಿದಾಗಿದೆ. ಈಗ ಇದೇ ಬಿಸಿಗೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಾಡಿಸ್ಕೊಬೇಕು. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೀನಿ, ಆದರೂ ಒಂಚೂರು ಬಾಣಲೆ ಬಿಸಿಗೆ ಒಂಚೂರು ಬಿಸಿ ಮಾಡ್ಕೊಬೇಕು. ಈ ಕರ್ಬೇವಿನ ಸೊಪ್ಪು ಹುರಿದಾಗಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಬಾಣಲೆ ಬಿಸಿಯಾಗಿತ್ತಲ್ಲ, ಅದೇ ಬಿಸಿಲೇ ಕರ್ಬೇವಿನ ಸ್ವಲ್ಪ ಎಲ್ಲ ಬಾಡಿಸ್ಕೊಂಡಿದ್ದೀನಿ. ಈ ಕರ್ಬೇವನ್ನ ಧನ್ಯದೊಳಗೆ ಹಾಕ್ತಾಯಿದ್ದೀನಿ. ಈಗ ಧನಿಯಾ ಕರಿಬೇವು ಹುರಿದಾಗಿದೆ ದೊಡ್ಡ ಬಾಣಲೆಲಿ. ಇವಾಗ ಕಾಳುಗಳು ಹುರ್ಕೊಳ್ಳೋಕ್ಕೆ ಚಿಕ್ಕ ಬಾಣಲೆ ಇಟ್ಟಿದ್ದೀನಿ. ಅದನ್ನು ಲಾಸ್ಟಲ್ಲಿ ಮೆಣಸಿನ್ಕಾಯಿ ಹುರ್ಕೊತೀನಿ ದೊಡ್ಡ ಬಾಣಲೆಲಿ. ಇವಾಗ ಕಡಲೆಬೇಳೆನೂ ಅದೇ ರೀತಿ ಮೀಡಿಯಮ್ ಉರಿಲಿ ದುಂಡಕ್ಕೆ ಚೆನ್ನಾಗಿ ಹುರ್ಕೊಬೇಕು. ಈ ಕಡಲೆಬೇಳೆ ಹುರ್ಕೊಂಡಿದ್ದೀನಿ ಮೀಡಿಯಮ್ ಉರಿಲಿ. ಒಂದು 5ರಿಂದ 6 ನಿಮಿಷ ಹುರಿಬೇಕು ಇದು. ಈಗ ಬ್ರೌನ್ ಆಗಿದೆ. ಇವಾಗ ಇದನ್ನು ಧನ್ಯದೊಳಗಡೆ ಹಾಕೊತಾ ಇದ್ದೀನಿ. ಈ ಕಡಲೆಬೇಳೆ ಒಂದು ಸ್ವಲ್ಪ ಟೈಮ್ ತೊಗೊತೈತೆ, ಇನ್ನು ಮಿಕ್ಕಿದೆಲ್ಲ ಬೇಗ ಹುರಿಬೋದು. ಈಗ ಹೆಸ್ರುಬೇಳೆ ಹಾಕೊತಾ ಇದ್ದೀನಿ, 150 ಗ್ರಾಮ್ ಹೆಸ್ರುಬೇಳೆ. ಇದನ್ನು ಒಂದು 2-3 ನಿಮಿಷ ಚೆನ್ನಾಗಿ ಹುರ್ಕೊಬೇಕು ಬ್ರೌನ್ ಆಗೋ ತನಕ. ಈಗ ಹೆಸ್ರುಬೇಳೆನೂ ಹುರಿದಾಗಿದೆ. ಒಂದು 3 ನಿಮಿಷ ಇದು ಹುರ್ಕೊಂಡಿದ್ದೀನಿ. ಈ ಥರ ದುಂಡು ಹುರ್ಕೊಬೇಕು, ಸೀಸಬಾರ್ದು ಯಾವುದನ್ನು. ಈಗ ಉದ್ದಿನ ಬೇಳೆ ಹಾಕೊತಾ ಇದ್ದೀನಿ.
ಉದ್ದಿನ ಬೇಳೆನೂ ಅದೇ ರೀತಿ ಒಂದು 3 ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಈಗ ಉದ್ದಿನ ಬೇಳೆನೂ ಒಂದು 3 ನಿಮಿಷ ಹುರ್ಕೊಂಡಿದ್ದೀನಿ ಬ್ರೌನ್ ಆಗೋ ತನಕ. ಇವಾಗ ಅದನ್ನು ಕ್ಯಾನ್ಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಜೀರಿಗೆ ಹಾಕ್ಕೊತಾ ಇದ್ದೀನಿ, 1/4 kg ಜೀರಿಗೆ. ಇದನ್ನು ಒಂದು 2 ನಿಮಿಷ ಹುರ್ಕೊಬೇಕು. ಈಗ ಜೀರಿಗೆನೂ ಒಂದು 2 ನಿಮಿಷ ಹುರ್ಕೊಂಡಿದ್ದೀನಿ. ಇವಾಗ ಹಾಕ್ಕೊತಾ ಇದ್ದೀನಿ. ಇವಾಗ ಮೆಣಸು ಹಾಕ್ಕೊತಾ ಇದ್ದೀನಿ, 100 ಗ್ರಾಮ್ ಮೆಣಸು. ಈಗ ಮೆಣಸು ಹುರಿದಾಗಿದೆ. ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. 150 ಗ್ರಾಮ್ ಅಕ್ಕಿ, ನಾನು ರಾ ರೈಸೇ ತೊಗೊಂಡಿದ್ದೀನಿ. ಈಗ ಅಕ್ಕಿ ಹುರಿದಾಗಿದೆ. ಇವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಮೆಂತ್ಯ ಹಾಕ್ತಾಯಿದ್ದೀನಿ, 50 ಗ್ರಾಮ್ ಮೆಂತ್ಯ. ಇದನ್ನು ಅಷ್ಟೇ ಚೆನ್ನಾಗಿ ಗುಂಡು ಹುರ್ಕೊಬೇಕು. ಈಗ ಮೆಂತ್ಯ ಹುರಿದಾಗಿದೆ. ಇವಾಗ ಸಾಸಿವೆ 50 ಗ್ರಾಮ್ ಸಾಸಿವೆ ಹುರಿದಾಗಿದೆ, ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಹುರಿದಾಯಿತು. ಇವಾಗ ಅರ್ಶಿನಕ್ಕೊಂದು ಲಾಸ್ಟಲ್ಲಿ ಇದೆ ಬಾಣಲಿ ಬಿಸಿಗೆ ಒಂದು 2 ನಿಮಿಷ ಬಿಸಿ ಮಾಡ್ಕೊತೀನಿ. ಲಾಸ್ಟಲ್ಲಿ ಮೆಣಸಿನ್ಕಾಯಿ ಹುರಿತೀನಿ. ಇವಾಗ ಅರ್ಶಿನಕ್ಕೊಂದು ಒಂಚೂರು ಬೆಚ್ಚಗೆ ಮಾಡ್ಕೊತೀನಿ. ಈಗ ಬಾಣಲಿ ಬಿಸಿಗೆ ಒಂದು 10 ಸೆಕೆಂಡು ಅರ್ಶಿನಕ್ಕೊಂಬನ್ನ ಹಿಂಗೆ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಕ್ತಾಯಿದ್ದೀನಿ ಅದ್ರ ಜೊತೆಗೆ. ಈಗೆಲ್ಲ ಹುರಿದಾಗಿದೆ ಮೆಣಸಿನ್ಕಾಯಿ ಒಂದು ಬಿಟ್ಟು. ಈಗ ಇದೆಲ್ಲ ಒಂದು ಸರಿ ಮಿಕ್ಸ್ ಮಾಡ್ತೀನಿ. ಈಗೆಲ್ಲ ಹುರಿದಾಗಿ ಹಾಕಿರೋದು ಹಾಕಿದ್ದೀನಿ. ಇವಾಗ 100 ಗ್ರಾಮ್ ಹುರ್ಗಡ್ಲೆ ಹಂಗೆ ಹಾಕ್ತಾಯಿದ್ದೀನಿ, ಇದು ಹುರಿಯಂಗಿಲ್ಲ. ಮತ್ತು ಚಕ್ಕೆ ಲವಂಗ ಇದೆಲ್ಲ ಹಾಕ್ಬಿಟ್ಟು ಒಂದು ಸರಿ ಎಲ್ಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವು ಇದೇ ಅಳತೆಯಲ್ಲಿ ಒಂದು ಸರಿ ಪುಡಿ ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಮೆಣಸಿನ್ಕಾಯಿ ಹುರ್ಕೊಳ್ಳೋಕ್ಕೆ ದೊಡ್ಡ ಬಾಣಲೆ ಇಕ್ಕಿದ್ದೀನಿ. ಈಗ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದೊಂದು ಚೂರು ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ಎಲ್ಲನೂ ಹುರ್ಕೊತೀನಿ ಮೀಡಿಯಮ್ ಉರಿಲಿ. ಇವಾಗ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದನ್ನು ಎಲ್ಲ ಮೀಡಿಯಮ್ ಉರಿಲಿ ಎಲ್ಲ ಮೆಣಸಿನ್ಕಾಯಿನೂ ಹುರಿದು ಕ್ಯಾನ್ಗೆ ಹಾಕ್ಕೊತೀನಿ.
ಈಗ ಮೆಣಸಿನ್ಕಾಯಿ ಒಂದು ಹಬೆ ಹುರ್ಕೊಂಡಿದ್ದೀನಿ. ಇದೇ ರೀತಿ ಎಲ್ಲ ಮೆಣಸಿನ್ಕಾಯಿ, ಬ್ಯಾಡಗೆ, ಗುಂಟೂರು ಖಾರದ ಮೆಣಸಿನ್ಕಾಯಿ ಎಲ್ಲನೂ ಇದೇ ರೀತಿ ಹುರಿದು ಕ್ಯಾನ್ಗೆ ಹಾಕ್ಕೊಂತೀನಿ. ಈ ಥರ ದುಂಡು ಹುರ್ಕೊಬೇಕು. ಈಗ ಮೆಣಸಿನ್ಕಾಯಿ ಎಲ್ಲ ಹುರಿದಾಗಿದೆ. ಇವಾಗ ಇದು ಒಂದು ಅರ್ಧ ಅವರು ಬಿಟ್ಬಿಟ್ಟು ಆಮೇಲೆ ಹೋಗಿ ಮಿಷನ್ ಹಾಕ್ಸ್ಕೊಂಬತ್ತೀನಿ. ಮಿಷನ್ಗೆ ಹಾಕ್ಸ್ಕೊಂಬಂದ್ಮೇಲೆ ನಾನು ಪುಡಿನ ತೋರಿಸ್ತೀನಿ. ಈಗ ಇದು ಒಂದು ಅರ್ಧ ಅವರ್ ಆರಕ್ಕೆ ಬಿಟ್ಟು ಇವಾಗ ಹೋಗಿ ಮಿಷನ್ಗೆ ಹಾಕ್ಸ್ಕೊಂಬಂದಿದ್ದೀನಿ. ಇವಾಗ ಇದು ಬಿಸಿ ಇದೆ, ಪೇಪರ್ ಮೇಲೆ ಒಣ ಹಾಕ್ತೀನಿ. ಒಂದು ಅರ್ಧ ಅವರ್ ಚೆನ್ನಾಗಿ ಒಣಕೊಳ್ಳಿ, ಆಮೇಲೆ ಜಲ್ಡಿ ಹಿಡ್ದು ಬಾಕ್ಸ್ಗೆ ಹಾಕಿ ತೋರಿಸ್ತೀನಿ. ಈ ರೀತಿ ಒಂದು ಪೇಪರ್ ಮೇಲೆ ಎಲ್ಲ ಚೆನ್ನಾಗಿ ಒಣ ಹಾಕಿ ಒಂದು ಅರ್ಧ ಅವರ್ ಆರಿದ್ಮೇಲೆ ಜಲ್ಡಿ ಹಿಡ್ತೀನಿ. ಈ ರೀತಿ ಒಣ ಹಾಕಬೇಕು, ಬಿಸಿ ಇರುತ್ತೆ, ಅದಕ್ಕೋಸ್ಕರ ಈ ಥರ ಆರಿಸ್ಕೊಬೇಕು. ಸಾಂಬಾರ್ ಪೌಡ್ರು ಜಲ್ಡಿ ಇಟ್ಕೊಂಡು ಎಲ್ಲ ರೆಡಿಯಾಗಿದೆ. ನಿಮಗೆ ಈ ಸಾಂಬಾರ್ ಪೌಡ್ರು ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.